C times ನ್ಯೂಸ್ಗೆ ಸ್ವಾಗತ.
ಮೂರು ಸಾವಿರದ ನೂರ ತೊಂಬತ್ತು ಕೋಟಿ ಫೋರ್ ಲೈನ್ ಅಲ್ಲ ಸರ್, ಮೂರು ಸಾವಿರದ ನೂರ ತೊಂಬತ್ತು ಮೂರು ಸಾವಿರದ ನೂರ ತೊಂಬತ್ತು ಕೋಟಿ ಫೋರ್ ಲೈನ್ ಮೊದಲನೇ ಬಜೆಟ್ ಅಲ್ಲಿ. ಅದು ಮಾಲೂರು ತಾಲೂಕಿಗೆ ಎರಡು ಸಾವಿರದ ಇನ್ನೂರು ಕೋಟಿ ನಮ್ಮ ಪಾಲಿದೆ. ಅದರಲ್ಲಿ ಮೂರು ಮೂರು ಸಾವಿರದ ನೂರ ತೊಂಬತ್ತು ಕೋಟಿನಲ್ಲಿ ನಮ್ಮ ಎರಡು ಪ್ಯಾಕೇಜ್ ಏನಿದೆ, ಒಂದು ಪ್ಯಾಕೇಜ್ ಬಂದು ದೇವನಹಳ್ಳಿಯಿಂದ ಕೋಲಾರವರೆಗೂ ಒಂದು ಪ್ಯಾಕೇಜ್ ಇದೆ, ವೇಮಗಲ್ಲಿಂದ ಮಾಲೂರಿಂದ ತಮಿಳುನಾಡು ಗಡಿವರೆಗೂ ಒಂದು ಪ್ಯಾಕೇಜ್ ಇದೆ, ಮತ್ತೆ ಮಾಲೂರಿಂದ ಹೊಸಕೋಟೆವರೆಗೂ ಒಂದು ಪ್ಯಾಕೇಜ್ ಇದೆ. ಮೂರು ಪ್ಯಾಕೇಜ್ ಮೂರು ಪ್ಯಾಕೇಜ್ ಇದೆ. ಆ ಎರಡು ಪ್ಯಾಕೇಜು ನಮ್ದು ಎರಡು ಸಾವಿರದ ಇನ್ನೂರು ಕೋಟಿ, ಮೂರು ಸಾವಿರದ ನೂರ ತೊಂಬತ್ತು ಕೋಟಿ ನಮ್ಗೆ ಸಿಕ್ಕಂಥದ್ದು. ಈ ಸರ್ಕಾರ ಬಂದಮೇಲೆ ಪ್ರತಿ ಬಜೆಟಲ್ಲೂ ಕೂಡ, ಎರಡನೇ ಬಜೆಟಲ್ಲೂ ಕೂಡ ಜಿಲ್ಲೆಗೆ ಸಂಬಂಧಪಟ್ಟಂಥದ್ದು, ತಾಲೂಕು ಸಂಬಂಧಪಟ್ಟಂಥದ್ದು ಕೈ ಕಾಲು ಹಿಡ್ಕೊಂಡು ನಾವು ಬಜೆಟಲ್ಲಿ ತಗೊಳಂತ ಅವಕಾಶ ತಗೊಂಡಿದ್ವಿ ನಾವು. ಎರಡನೇ ಬಜೆಟು ಕೂಡ ಅಷ್ಟೇ ದಾಖಲೆ. ನನ್ನ ಪ್ರಕಾರ ಸ್ವತಂತ್ರ ಬಂದ ಮೇಲೆ ಯಾವುದೇ ಸರ್ಕಾರ, ಯಾವುದೇ ಮುಖ್ಯಮಂತ್ರಿಗಳು ಈ ಸಾರಿ ಕೊಟ್ಟಂಥದ್ದು ಬಜೆಟಲ್ಲಿ ಎಂಟು ಕಾರ್ಯಕ್ರಮಗಳು ಬಜೆಟಲ್ಲಿ ಡಿಕ್ಲೇರ್ ಮಾಡುತ್ತವ್ರು. ಈ ಎಂಟರಲ್ಲಿ ಮೂರು ಮಾಲೂರು ತಾಲೂಕಲ್ಲಿ ಮೂರು ಸಾರಿ ಪ್ರಸ್ತಾಪ ಮಾಡ್ತಾರೆ ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಗಳು. ನನಗೆ ಅವಸರಲ್ಲಿ ಕೂತ್ಕೊಂಡಿದ್ರೆ ಜೀವನದಲ್ಲಿ ಇದಕ್ಕಿಂತಲೂ ತೃಪ್ತಿ ಪಟ್ಟಿದ್ದು ಇಲ್ವೇನೋ ನಾನು. ಮಾಲೂರು, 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 ಶಿವಾರಪಟ್ಟಣ ಮಾಲೂರು ತಾಲೂಕು, ಆಮೇಲೆ ಫೋರ್ ಲೈನ್ ರೋಡು ಮಾಲೂರು, ಮತ್ತೆ ಮಾಲೂರು ಹಾಸ್ಪಿಟಲ್ ಮೂರು ಸಾರಿ ಹೇಳಿದಾಗ ನಾನು ತುಂಬ ತೃಪ್ತಿಯಾಗಿ ತುಂಬ ಖುಷಿ ಪಟ್ಟಂಥವನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಬಜೆಟಲ್ಲಿ ಕೂಡ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಆಸಕ್ತಿ ಬೇಕು. ಯಾರಿಗಾದ್ರೂ ಒಂದು ಅವಕಾಶ ಸಿಕ್ಕಿದಾಗ ಏನಾದರೂ ಮಾಡಬೇಕು, ಟೀಕೆ ಟಿಪ್ಪಣಿ ಮಾಡೋದಲ್ಲ, ಏನಾದರೂ ಮಾಡಬೇಕು ಅಂದ್ರೆ ಛಲ ಬೇಕು. ವಿರೋಧ ಪಕ್ಷ ಟೀಕೆ ಮಾಡೋದಲ್ಲ, ವಿರೋಧ ಪಕ್ಷದವ್ರಿಗೆ ಒಂದು ಮಾತು ಹೇಳ್ತೇನೆ, ಇದು ಒಂದು ಸಾರಿ ನೋಡಿ ನೀವು. ನಾನು ಇವಾಗ ಏನು ಹೇಳಿದ್ದೀನಿ, ನಿಮ್ಮ ಮುಖಾಂತರ ತುಂಬ ಜನ ಪೇಪರ್ಗಳನ್ನು ನೋಡ್ತೀರಿ, ಮತ್ತು ಸೋಷಿಯಲ್ ಮೀಡಿಯಾ ನೋಡ್ತೀರಿ, ಮತ್ತು ಮಾಧ್ಯಮಗಳ ಮುಖಾಂತರ ನಾನು ಮಾತಾಡೋದು ಕೂಡ ಲೈವಲ್ಲಿ ಕೂಡ ನೋಡ್ತಾ ಇರ್ತೀರಿ. ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಾನು ಹೇಳ್ತಾ ಇರೋದ್ರಲ್ಲಿ ಯಾವುದಾದ್ರೂ ಡಿಫರೆನ್ಸ್ ಇದೆಯಾ? ನಿಮ್ಮ ಸರ್ಕಾರಗಳಿಂದ ನೀವೇನನ್ನು ಬಿ ಜೆ ಪಿ ಸರ್ಕಾರ ಇದ್ದಾಗ, ನಿಮ್ಮದೇ ಆಡಳಿತ ಇದ್ದಾಗ ನೀವು ಮಾಲೂರು ತಾಲೂಕು ಜಿಲ್ಲೆಗೆ ಏನಾದರೂ ಬಜೆಟಲ್ಲಿ ಅನೌನ್ಸ್ ಮಾಡೋದು ಒಂದು ಲೆಕ್ಕ ಕೊಡಿ. ಆಗಲಿಲ್ಲ, ಮಾಡೋಕ್ಕಾಗಲಿಲ್ಲ. ಇವತ್ತು ಎರಡು ಬಜೆಟ್ ಆಗಿದೆ, ಮೂರನೇ ಬಜೆಟ್ ಬರ್ತದೆ, ನಾಲ್ಕು ಬರ್ತದೆ, ಐದು ಬರ್ತದೆ. ಪ್ರತಿ ಬಜೆಟಲ್ಲಿ ಜಿಲ್ಲೆಗೆ ಸಂಬಂಧಪಟ್ಟಂಥದ್ದು, ತಾಲೂಕು ಸಂಬಂಧಪಟ್ಟಂಥದ್ದು ನಮಗೆ ಸಿಕ್ಕಿರೋ ಅವಕಾಶ ಬಿಡೋದಿಲ್ಲ. ಪ್ರತಿ ಬಜೆಟ್ ಬಜೆಟಲ್ಲೂ ಕೂಡ ಒಂದೊಂದಲ್ಲ ಒಂದೊಂದು ಥರ ಕಾರ್ಯಕ್ರಮ ತಗೊಂಡ್ರೆ ಹಿಂದೆ ಹೋಗಲ್ಲ.
ಈ ಬಜೆಟಲ್ಲಿ ಬರೋದು ಬಿಟ್ಟು, ಹೋದ್ ಸಾರಿ ಬಜೆಟಲ್ಲಿ ಕೊಟ್ಟಂತ ಕಾರ್ಯಕ್ರಮ ಬಿಟ್ಟು ರಸ್ತೆಗಳು ಅದು ಬೇರೆ ಕಾಮನ್ ಆಗಿ ಬರುತ್ತವು, ಅದು ಕೂಡ ನಾವು ಹೆಚ್ಚಿಗೆ ತಗೊಂಡಿದ್ವಿ. ಅದ್ರ ಜೊತೆಗೆ ಮಾಲೂರು ಬಸ್ ಸ್ಟ್ಯಾಂಡನ್ನು ಕೂಡ ಬೇರೆ ಬೇರೆ ರೂಪದಲ್ಲಿ ದುಡ್ಡುಗಳನ್ನು ಉಳಿಸಿಕೊಂಡು, ಅನುದಾನಗಳನ್ನು ಉಳಿಸ್ಕೊಂಡು, ಸರ್ಕಾರ, ಪ್ರಾಧಿಕಾರ ಇವೆಲ್ಲ ಬಳಸ್ಕೊಂಡು ಇವತ್ತು ಸುಮಾರು ಇಪ್ಪತ್ತೊಂದು ಕೋಟಿಯಲ್ಲಿ ಈಗಾಗಲೇ ನಾವು ಟ್ರೈನ್ ಟೆಂಡರ್ ಕರೆದಿದ್ದೀವಿ. ನಾವು ಮಾಲೂರು ಬಸ್ ಸ್ಟ್ಯಾಂಡ್ ಸುಮಾರು ಇಪ್ಪತ್ತೊಂದು ಒಂದೂವರೆ ಕೋಟಿಯಲ್ಲಿ. ಆ ಜೊತೆಗೆ ಮಾಲೂರು ಕೆರೆ ಕೂಡ ಅಷ್ಟೆ. ಮಾಲೂರು ಕೆರೆ ಪ್ರಾಧಿಕಾರದಿಂದ ನಾವು ಸುಮಾರು ಮೂವತ್ತ ನಾಲ್ಕು ಕೋಟಿಯಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದೀವಿ, ಕೆಲಸವನ್ನ ಪ್ರಾರಂಭ ಮಾಡಿದ್ವಿ. ಇನ್ನೂ ಹೆಚ್ಚಿಗೆ ಆಗೋ ಸಂದರ್ಭಗಳು ಕೂಡ ಇದೆ. ನಾವು ಹೊಸ ಹೊಸದಾಗಿ ಏನನ್ನು ಬೇಕೋ ಮಾಡ್ತಾ ಇದೀವಿ. ಆ ಜೊತೆಗೆ ಮಾಸ್ತಿನಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಕೂಡ, ಮಾಸ್ತಿ ಬಸ್ ಸ್ಟ್ಯಾಂಡ್ ಕೂಡ ಈಗಾಗಲೇ ಉದ್ಘಾಟನೆ ಮಾಡಿದ್ವಿ. ಮೊನ್ನೆ ಮಂತ್ರಿ ರಾಮಲಿಂಗಾರೆಡ್ಡಿ ಅವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಉದ್ಘಾಟನೆ ಮಾಡುತ್ತಾ ಒಂದು ಕಾರ್ಯಕ್ರಮ ಮಾಡಿ ಉದ್ಘಾಟನೆ ಆಗಿದೆ. ಆ ಜೊತೆಗೆ ಈಗ ಏನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರದ್ದು ವಸತಿ ಶಾಲೆ ಅವತ್ತು ಪ್ರಾರಂಭ ಮಾಡಿದ್ವಿ. ಬಿ ಜೆ ಪಿ ಗೌರ್ಮೆಂಟ್ ಬಂದ್ಮೇಲೆ ಅದಕ್ಕೆ ಸಹಕಾರ ಕೊಡಲಿಲ್ಲ, ಉದ್ಘಾಟನೆ ಮಾಡಕ್ಕೆ ಬಿಡಲಿಲ್ಲ, ಅಲ್ಲಿ ಕೆಲಸ ಮಾಡೋಕ್ಕೆ ಸರಿಯಾಗಿ ನಮ್ಗೆ ಸರ್ಕಾರದಿಂದ ಸಹಕಾರ ಸಿಕ್ಕಲಿಲ್ಲ. ಇವತ್ತು ನಮ್ಮ ಸರ್ಕಾರ ಬಂದ್ಮೇಲೆ ಇವತ್ತು ಕಂಪ್ಲೀಟ್ ಕೆಲಸ ಮುಗಿದಿದೆ. ವಸತಿ ವಸತಿ ಶಾಲೆ ಅದು ಕೂಡ ಈಗ ಉದ್ಘಾಟನೆ ಮಾಡಬೇಕು. ಮತ್ತೆ ಮಾಲೂರು ಟೌನ್ಗೆ ಹೋಗಿ ಇವತ್ತು ಇಪ್ಪತ್ತು ಕೋಟಿ ಪ್ರೆಸೆಲ್ ಗ್ರ್ಯಾಂಟ್ ಮುಖ್ಯಮಂತ್ರಿಗಳದ್ದು ಈಗ ಅಲ್ಲಿ ಟೆಂಡರ್ ಪ್ರೋಸೆಸ್ ಆಗಿದೆ. ಅದು ಆದಷ್ಟು ಬೇಗನೆ ಅದು ಕೂಡ ಆಗ್ತಾ ಇದೆ. ಇಂಥ ಸುಮಾರು ಯೋಜನೆಗಳನ್ನು ಹೋದ ಬಜೆಟ್ ಆದಮೇಲೂ ಕೂಡ ತಗೊಂಡಿರೋದು. ಈ ಬಜೆಟಲ್ಲಿ ನಾವು ಎಂಟು ಕಾರ್ಯಕ್ರಮ ಜಿಲ್ಲೆಗೆ ಸಂಬಂಧಪಟ್ಟಂಥದ್ದು, ಮೂರು ಕಾರ್ಯಕ್ರಮ ಮಾಲೂರು ತಾಲೂಕು ಸಂಬಂಧಪಟ್ಟ ತಗೊಂಡಿದ್ವು. ಆ ಜೊತೆಗೆ ಬಜೆಟಲ್ಲಿ ವಿಶೇಷವಾಗಿ ಅವಕಾಶ ಮಾಡಿಕೊಟ್ಟಿರೋದು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಗೆ. ನಾನು ಹಿಂದಿನ ಬಜೆಟ್ಗಳು ನೋಡಿದೆ, ನಾನು ಬುಕ್ಗಳು ನೋಡಿದೆ, ಯಾವ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದ ಯಾವ ಇಲಾಖೆ ಎಷ್ಟೆಷ್ಟು ಕೊಟ್ಟಿದ್ರು ಮತ್ತೆ ಈಗಿನ ಸರ್ಕಾರ ಯಾವ ಇಲಾಖೆಗೆ ಎಷ್ಟೆಷ್ಟು ಕೊಟ್ಟವ್ರು ಅಂತ ನೋಡಿದಾಗ ಸುಮಾರು ಡಿಫರೆನ್ಸ್ ಇದೆ. ಉದಾಹರಣೆ, ನಾನು ನಮ್ಮ ಪಿ ಡಬ್ಲ್ಯೂ ರಸ್ತೆಗಳು, ಅದು ರಾಜ್ಯ ಹೆದ್ದಾರಿಗಳಾಗಿರ್ಬೋದು, ಮತ್ತೆ ಡಿಸ್ಟಿಕ್ ಲಿಂಕ್ ರಸ್ತೆಗಳಾಗಿರ್ಬೋದು, ಆಮೇಲೆ ಎಸ್ ಎಸ್ ಟಿ ಪಿ ರಸ್ತೆಗಳಾಗಿರ್ಬೋದು. ಇದಕ್ಕೆ ಪ್ರತಿ ವರ್ಷ ಏನು ಕೊಡ್ತಾ ಇದ್ರು ಡಬಲ್ ಕೊಟ್ಟಿದ್ದಾರೆ ರಸ್ತೆಗಳಿಗೆ ಅನುದಾನ ಕೂಡ. ಪಿ ಡಬ್ಲ್ಯೂ ರಸ್ತೆಗಳಿಗೆ ಪ್ರತಿ ವರ್ಷ ವರ್ಷ ಏನು ಕೊಡ್ತಾ ಇದ್ರು ಅದಕ್ಕಿಂತ ಡಬಲ್ ಎಕ್ಸ್ಟ್ರಾ ಮಾಡಿ ಇವತ್ತು ರಸ್ತೆಗಳು ಕೊಟ್ಟರು ಅದು. ಆ ಜೊತೆಗೆ ವಿಶೇಷವಾಗಿ ನಮ್ಮ ಪಂಚಾಯತ್ ರಾಜ್ ಮಂತ್ರಿಗಳಾದ ಪ್ರಿಯಾಂಕ್ ಖರ್ಗೆ ಅವರು ಅವರೊಂದು ಒಳ್ಳೆ ಅವಕಾಶ ತಗೊಂಡಿದ್ದಾರೆ. ಪ್ರಗತಿ ಪಥ ರಸ್ತೆ ಅಂತೇಳಿ ಹೊಸದಾಗಿ ಪ್ರಗತಿ ಪಥ ರಸ್ತೆಗಳು ಮಾಡೋದು ಅಂತಂದ್ರೆ ಗ್ರಾಮಾಂತರ ಹಳ್ಳಿ ರಸ್ತೆಗಳು ಮಾಡುತ್ತವ್ರು, ಒಳ್ಳೆ ಕ್ವಾಲಿಟಿ ರಸ್ತೆ ಮಾಡುತ್ತ ಮಾಡಿಸುವಂಥದ್ದು. ಅದು ಸುಮಾರು ಐದು ಸಾವಿರದ ಇನ್ನೂರು ಕೋಟಿ ಅವ್ರ ಇಲಾಖೆಗೆ ಬಜೆಟ್ ಅಲ್ಲಿ ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ. ನನ್ನ ಪ್ರಕಾರ ನಮ್ಗೆಲ್ಲನೂ ಒಂದೊಂದು ತಾಲೂಕಿಗೆ ನಮಗೆ ಒಂದು ಐವತ್ತೈವತ್ತು ಕಿಲೋಮೀಟರ್ ಸಿಗ್ತದೆ.
ರಾಜ್ಯ ಹೆದ್ದಾರಿಗಳಿಗೆ ಅನುದಾನವನ್ನು ಪ್ರಾವಿಷನ್ ಮಾಡಿದ್ದಾರೆ, ಜಿಲ್ಲಾ ಮುಖ್ಯ ರಸ್ತೆಗೆ ಅನುದಾನವನ್ನು ಪ್ರಾವಿಷನ್ ಮಾಡಿದ್ದಾರೆ, ಎಸ್ ಎಸ್ ಡಿ ಪಿನಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಆಮೇಲೆ ಪ್ರಗತಿ ಪಥ ರಸ್ತೆ ಅಂತೇಳಿ ಹಳ್ಳಿ ರಸ್ತೆಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಶಿಕ್ಷಣ ಇಲಾಖೆ ಕೊಟ್ಟಿದ್ದಾರೆ, ಕುಡಿಯೋ ನೀರು ಕೊಟ್ಟಿದ್ದಾರೆ. ಮತ್ತು ಎತ್ತಿನ ಹೊಳೆ ಕೂಡ ಅಷ್ಟೇ. ಎತ್ತಿನ ಹೊಳೆ ಈ ವರ್ಷ ಈ ಬಜೆಟಲ್ಲಿ ಅದೇನೇ ಕಷ್ಟ ಆದರೂ ಕೂಡ ಸುಮಾರು ತುಮಕೂರುವರೆಗೂ ನೀರನ್ನು ಕೊಟ್ಬಿಡ್ಬೇಕು ಈ ವರ್ಷ ಅಂತ. ನಾವು ಒಂದೇ ಸಾರಿ ಎತ್ತಿನೊಳೆ ಇಲ್ಲಿವರೆಗೂ ಕೋಲಾರವರೆಗೂ ಬರಲ್ಲ ಅಂತ ಬರಂತ. ಈ ವರ್ಷ ಇಲ್ಲಿಗೆ ಬಂದರೆ ಇವತ್ತು ಉಪಮುಖ್ಯಮಂತ್ರಿಗಳು ತುಂಬ ಆಸಕ್ತಿ ಅಂತಂದರೆ, ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನೋಡಿ ಈ ಪ್ರಾಜೆಕ್ಟ್ ಕೋಲಾರ ಕೋಲಾರ ಕೊಡಲೇಬೇಕು ಅಂತೇಳಿ, ಅದು ಕುಡಿಯೋ ನೀರು ಕಾರ್ಯಕ್ರಮ ಅದು ಮೊದಲು ಕೋಲಾರಕ್ಕಂತ ಮಾಡಿದಂಥದ್ದು. ಬಿ ಜೆ ಪಿ ಗೌರ್ಮೆಂಟ್ ಬಂದಮೇಲೆ ಮಾಧುಸ್ವಾಮಿಯವರು ಮಂತ್ರಿಗಳಾದ ಮೇಲೆ, ಇಲಾಖೆ ಮಂತ್ರಿಗಳಾದ್ಮೇಲೆ ಇದಕ್ಕೆ ಏನು ಮಾಡಿದ್ರು, ಎಲ್ಲ ಕಡೆ ಅವಕಾಶ ಮಾಡಿಕೊಟ್ಬಿಟ್ಟಿದ್ರಿಂದ ಇವಾಗ ನಮಗೆ ಲೇಟ್ ಆಗ್ಬಿಡುತ್ತೆ. ಆದರೂ ಕೂಡ ಇವತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ಎತ್ತಿನೊಳೆ ಕಾರ್ಯಕ್ರಮ ಕೋಲಾರ ಕೋಲಾರ ಕೊಡಬೇಕು ಅಂತೇಳಿ ಈ ಬಜೆಟಲ್ಲಿ ಕೂಡ ಈ ವರ್ಷ ಅದು ಎಷ್ಟೇ ಕಷ್ಟ ಆದರೂ ಕೂಡ ತುಮಕೂರುವರೆಗೂ ನೀರು ಬರಬೇಕು. ಮುಂದಿನ ವರ್ಷ ಬಜೆಟ್ಗೆ ಕೋಲಾರ ನೀರು ಕೊಡಲೇಬೇಕು. ಎರಡು ವರ್ಷದಲ್ಲಿ ಕೋಲಾರ ಕೆರೆ ತುಂಬಿಸು, ಕೋಲಾರ ಜಿಲ್ಲೆ ಕೆರೆ ತುಂಬಿಸುವಂಥ ಕೆಲಸ ಮಾಡಲೇಬೇಕು ಅಂತೇಳಿ ಎತ್ತಿನೊಳೆ ಕೂಡ ನಮಗೆ ವಿಶೇಷವಾಗಿ ಅವಕಾಶ ಮಾಡಿಕೊಡ್ತಾರೆ. ಎಲ್ಲ ಇಲಾಖೆಗೆ ಸಂಬಂಧಪಟ್ಟಂಗೆ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ನಾನ್ನೂರು ಚಿಲ್ಲರೆ ಕೋಟಿಯನ್ನ ಇವತ್ತು ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಮುಖ್ಯಮಂತ್ರಿಗಳನ್ನ ಇವತ್ತು ಹಾಸ್ಪಿಟ್ಲು ಕೊಟ್ಟರಂಥದ್ದು ಈಗಾಗಲೇ ಜಾಗ ಗುರುತಿಸುವಂಥ ಕೆಲಸ ಪ್ರಾರಂಭ ಮಾಡಿದ್ವಿ. ಈಗಲೂ ಕೂಡ ಭಾನುವಾರ ಆದರೂ ಕೂಡ ನಾನು ತಹಸೀಲ್ದಾರ್ನ ಎಲ್ಲ ಎಲ್ಲ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಎಲ್ಲೆಲ್ಲಿ ಜಾಗಗಳಿದೆ, ಯಾವ ಜಾಗ ಸೂಕ್ತವಾಗಿರುತ್ತೆ ಜಾಗ ಬೇಕಾದ್ರೆ ಸುಮಾರು ಒಂದು ಹತ್ತು ಎಕರೆ ಬೇಕಾಗ್ತದೆ, ಹತ್ತು ಎಕರೆ ಬೇಕಾಗ್ತದೆ. ಆ ಹತ್ತು ಎಕರೆ ಜಾಗವನ್ನು ಗುರುತಿಸುವಂಥ ಕೆಲಸ ಈಗಾಗಲೇ ಅಧಿಕಾರಿಗಳಿಗೆ ಹೇಳಿದ್ದೀನಿ. ನಾನು ಕೂಡ ಇಷ್ಟೊತ್ತೂ ಕೆಲವು ಜಾಗಗಳನ್ನ ನೋಡ್ಕೊಂಡ್ಬಂದಿದ್ವಿ. ಮುಖ್ಯಮಂತ್ರಿಗಳು ಈಗೇನು.